ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಶಾಲಾ ಕಾಲೇಜುಗಳಲ್ಲಿ ಪಠ್ಯೇತರ ಚಟುವಟಿಕೆಗಳಿಗಾಗಿ ಶಿಕ್ಷಕರನ್ನು ನೇಮಿಸಬೇಕು ಎಂದು ಪರಿಷತ್ ಸದಸ್ಯ ಭೋಜೇಗೌಡ ಅವರು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ಒತ್ತಾಯಿಸಿದರು. ವಿಧಾನ ಪರಿಷತ್ ಅಧಿವೇಶನದಲ್ಲಿ ಶಿಕ್ಷಕರ ನೇಮಕಾತಿ ಕುರಿತು ಮಾತನಾಡಿದ ಭೋಜೇಗೌಡರು, ಶಾಲಾ ಚಟುವಟಿಕೆಗಳಲ್ಲದೆ ಇತರ ಚಟುವಟಿಕೆಗಳನ್ನು ಮಕ್ಕಳಿಗೆ ಕಲಿಸುವಂತೆ ಪೋಷಕರಿಂದ ಒತ್ತಡವಿದೆ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಮಧು ಬಂಗಾರಪ್ಪ, ಪಠ್ಯೇತರ ಚಟುವಟಿಕೆಗಳ ಶಿಕ್ಷಕರ ನೇಮಕಾತಿ ಬಗ್ಗೆ ಆದಷ್ಟು ಬೇಗ ಗಮನ ಹರಿಸಲಾಗುವುದು ಎಂದು ಭರವಸೆ ನೀಡಿದರು.
ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರು ಅನ್ನೋದು ನಂದು ಇದರಲ್ಲಿದೆ. ಮಾನ್ಯ ಸಚಿವರು ಏನು ಹೇಳ್ತಾರೆ?
ಆ, ಸದಸ್ಯರು ಹೇಳ್ದಂಗೆ ಆ, ಶಿಕ್ಷಣ ಇಲಾಖೆಗೆ ಆ, ಬೇರೆ ಬೇರೆ ಆಕ್ಟಿವಿಟೀಸ್ ಇವಾಗೆಲ್ಲ ತುಂಬ ಕೇಳ್ತಾರೆ ಪೇರೆಂಟ್ಸ್ ಅವ್ರ ಮಕ್ಕಳನ್ನ ಏನಾದರೂ ಎಜುಕೇಷನಿಗೆ ಕಳಿಸ್ಬೇಕು ಅಂತ ಹೇಳಿದರೆ. ನಾನು ಕೂಡ ತಮ್ಮ ಜೊತೆಗೆ ಮಾತಾಡಬೇಕಾದ್ರೆ ಅನಿವಾರ್ಯವಾಗಿ ಮತ್ತೆ ಅದನ್ನೇ ಹೇಳಬೇಕಾಗುತ್ತೆ. ರಿಕ್ರೂಟ್ಮೆಂಟಲ್ಲಿ ಹೆಚ್ಚು ನಾನು ಕೂಡ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಅದರ್ then teaching also. ಕೆಲವು ಸತಿ ಏನಾಗ್ತದೆ, ಟೀಚಿಂಗಲ್ಲಿ ಹೆಚ್ಚು ಕಮ್ಮಿ ಇದ್ರೂ ನಾವು ಅತಿಥಿ ಶಿಕ್ಷಕರು ಅಂತ ಹೇಳಿ ತಗೋಬೋದು. ಆ ಸಿಸ್ಟಮು ಬೇರೆ ದೈಹಿಕ ಶಿಕ್ಷಕರಾಗಲಿ ಕಲೆ ಆಗಲಿ ಅಲ್ಲಿ ಬರೋದಿಲ್ಲ. ಈಗ ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅವ್ರಿಗೆ ಏನು ಹೇಳಿದ್ದೀನಿ, ಹೆಚ್ಚು ರಿಕ್ರೂಟ್ಮೆಂಟ್ನ ಇಂಥ ವಿಚಾರಗಳಿಗೆ ಎಲ್ಲೆಲ್ಲಿ ಪ್ರೋಗ್ರೆಸ್ ಆಗಿದೆ ಯಾವ ಯಾವ ಇದ್ರೊಳಗೆ ಅಲ್ಲಿ ಮಾಡಬೇಕು ಅಂತ ಹೇಳಿ ನಾನು ಡೈರೆಕ್ಷನ್ಸು ಕೂಡ ಕೊಟ್ಟಿದ್ದೀನಿ. ಅದು ಒಂದು ವಾರ ಹತ್ತು ದಿವಸದೊಳಗೆ ಒಂದು ಕ್ರಿಯಾರೂಪನ ತರ್ತೀವಿ ಅದನ್ನು. ಇಂಟರ್ನಲ್ ರಿಸರ್ವೇಷನ್ ಆದ ತಕ್ಷಣ ನಾನು ಈಗಲೂ ಕೂಡ ಸದನಕ್ಕೆ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ನಮ್ಮ ಕ್ವಾಲಿಟಿ ಆಫ್ ಎಜುಕೇಶನ್ ಕೂಡ ಕಮ್ಮಿ ಆಗ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಟೀಚರ್ಸ್ ಯಾವುದೇ ಥರದ ಟೀಚರ್ಸ್ ಇಲ್ಲ ಅಂತ ಹೇಳಿದ್ರೆ ತಪ್ಪು ಆಗ್ತಕ್ಕಂಥದ್ದು, ಮಕ್ಕಳು ಬರೋದೇ ಇಲ್ಲ ಅವಾಗ. ನಾವು ಎಸ್ಪೆಷಲಿ ಅದನ್ನು ಹೈಸ್ಕೂಲಲ್ಲಿ ಮತ್ತು ಕಾಲೇಜಲ್ಲಿ ಭಾಳ ನನಗದು ತುಂಬ ಎಫೆಕ್ಟ್ ಆಗ್ತಾ ಇದೆ. ರಿಕ್ರೂಟ್ಮೆಂಟಲ್ಲಿ ಜಾಸ್ತಿ ಮತ್ತು ಭಾಳ ಅಲ್ಪ ಅವಧಿಯಲ್ಲಿ ಭಾಳ ಕಮ್ಮಿ ಸಮಯದಲ್ಲಿ ರಿಕ್ರೂಟ್ಮೆಂಟ್ ರಿಕ್ರೂಟ್ಮೆಂಟ್ ಆಗೋವರೆಗೂ ನಾನು ಹೇಳ್ತಾ ಇದ್ದೀನಿ ಪ್ರೋಗ್ರೆಸ್ ತೋರ್ಸೋದಕ್ಕೆ ಆಗೋದಕ್ಕೆ ಆಗೋದಿಲ್ಲ. ಆದರೆ ನಿಮ್ಮ ಪ್ರಶ್ನೆ ಮೂಲ ಫಸ್ಟ್ ಪ್ರಶ್ನೆ ಏನಿದೆ, ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು, ಮುಂಚೆ ಇನ್ನೂರು ಮಕ್ಕಳು ಅಂತ ಹೇಳಿ ನಾವು ಹೇಳಿದ್ವಿ, ಅದನ್ನೇ ನೂರಕ್ಕೆ ತ- ತಂದಿದ್ವಿ ಭೋಜೇಗೌಡರು, ತಾವು ನೋಡಿ ಬೇಕಾದ್ರೆ ಅದನ್ನು ನೂರ ನೂರಕ್ಕೆ ಅನ್ಸುತ್ತೆ, ನೂರಕ್ಕೆ ತಂದಿದ್ದೀವಿ.
ಅದಕ್ಕೆ ತಂದು ನೂರು ಆ, ತಂದಿದ್ದೀವಿ. ಪ್ಲಸ್ ಏನು ನೀವು ಹೇಳ್ತಾ ಇದ್ದೀರಿ ಬೇರೆ ಜಿಲ್ಲೆಗೆ ಹೋಗ್ತಕ್ಕಂಥದ್ದು, ನನಗೆ ಬಂದು ಕೊಟ್ಟಿರ್ತಕ್ಕಂಥ ಮಾಹಿತಿ ಏನು ಅಂತ ಹೇಳಿದರೆ, ಎಲ್ಲರೂ ಕೂಡ ಈಗಿರ್ತಕ್ಕಂಥದ್ರಲ್ಲಿ ಅದೇ ಜಿಲ್ಲೆಯಲ್ಲಿದ್ದಾರೆ. ಏಯ್ಟಿ ಪರ್ಸೆಂಟ್ ಅದೇ ತಾಲ್ ನೈಂಟಿ ಪರ್ಸೆಂಟ್ ಅದೇ ತಾಲೂಕಲ್ಲಿದ್ದಾರೆ. ಟೆನ್ ಪರ್ಸೆಂಟ್ ವಿತಿನ್ the ಡಿಸ್ಟ್ರಿಕ್ಟಲ್ಲೇ ಆಗ್ತಕ್ಕಂಥದ್ದು ವ್ಯವಸ್ಥೆ. ಹಾಗೇನಾದರೂ ಯಾರಿಗಾದ್ರು ಆ ರೀತಿ ಏನಾದ್ರು ತೊಂದರೆ ಇದ್ದಾಗ ನಾನು ಮತ್ತೆ ಮುಂದಿನ ದಿನಗಳಲ್ಲಿ ಗಮನ ತಗೊಂಡು ವೈಯಕ್ತಿಕವಾಗಿ ಅದನ್ನು, ಬಟ್ ರಿಕ್ರೂಟ್ಮೆಂಟ್ ಆಗಿಬಿಟ್ರೆ ಈ ಥರ ಸಮಸ್ಯೆನೇ ಆಗೋದಿಲ್ಲ. ಆ ರಿಕ್ರೂಟ್ಮೆಂಟಿಗೆ ಒತ್ತನ್ನು ಭಾಳ ಶೀಘ್ರದಲ್ಲೇ ನಾನು ಕೊಡ್ತೀನಿ. ಅದು ನನಗೆ ಆ, ಏನು ವರದಿಯನ್ನು ನಮ್ಮ ಕ್ಯಾಬಿನೆಟಲ್ಲಿ ಆಗಲೇ ಕೊಟ್ಟಿದ್ದಾರೆ. ಅಲ್ಲಿ ಏನು ತೀರ್ಮಾನ ಆಗುತ್ತೆ, ಅದು ಬರೀ ನನ್ನ ಇಲಾಖೆ ಅಲ್ಲ, ಎಲ್ಲ ಇಲಾಖೆಯಲ್ಲೂ ಇರೋದ್ರಿಂದ, ಆದರೆ ಅತಿ ಹೆಚ್ಚು ನನ್ನಲ್ಲೇ ಇರೋದು. ಈ ಅನುದಾನಿತ ಎಲ್ಲ ತಗೊಂಡ್ರೆ ಸುಮಾರು ಹದಿನೆಂಟು ಸಾವಿರ ಆಗುತ್ತೆ ಮಾನ್ಯ ಅಧ್ಯಕ್ಷ. ಹದಿನೆಂಟು ಸಾವಿರದೊಳಗೆ ಹದಿಮೂರು ಸಾವಿರ ಬರೀ ಸರ್ಕಾರಿ ಶಾಲೆಯಲ್ಲಿ. ಹೈದರಾಬಾದ್ ಕರ್ನಾಟಕ ಡಿವಿಷನಲ್ಲಿ ಐದು ಸಾವಿರದ ಆರುನೂರು ಏಳ್ನೂರು ಬರುತ್ತೆ. ಅದರಲ್ಲಿ ಹೆಚ್ಚು ಇಂಥ ರಿಕ್ರೂಟ್ಮೆಂಟಿಗೆ ಒತ್ತನ್ನು ಕೊಡ್ತಕ್ಕಂಥದ್ದು. ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ನಾವೇನು ತಗೊಳ್ತಾ ಇದ್ವಿ, ರಿಕ್ರೂಟ್ಮೆಂಟಿಗೆ ಇದಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆನ ಮಾಡ್ತೀವಿ. ಬಟ್ ಇಳಿಕೆಯನ್ನು ಮಾಡಿದ್ದೀವಿ ಭೋಜೇಗೌಡ್ರೆ. ಏನು ನಂಬರ್ ಆಫ್ ಇದು ಹೋದ ವರ್ಷಕ್ಕೆ ಈ ವರ್ಷಕ್ಕೆ ನಾವು ಸಾಕಷ್ಟು ಇಳಿಕೆಯನ್ನು ನಾವು ಮಾಡಿದ್ದೀವಿ, ಸುಧಾರಣೆ ತರ್ತೀವಿ. ರಿಕ್ರೂಟ್ಮೆಂಟ್ ಆದ ತಕ್ಷಣ ಇನ್ನೂ ಚೆನ್ನಾಗಿ ಸುಧಾರಣೆ ಆಗ್ತದೆ ಮತ್ತು ಅಡ್ಮಿಷನ್ಸಿಗೂ ಕೂಡ ಇಂಟ್ರೆಸ್ಟ್ ಬರ್ತದೆ ಪೇರೆಂಟ್ಸಿಗೆ ಅನ್ನೋದನ್ನ ನಾನು ತಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಸಚಿವರಿಗೆ ಭಾಳ ಕಾಳಜಿ ಇದೆ. ಅವರು ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಫಿಲಪ್ ಮಾಡೋದ್ರಲ್ಲಿ ಈವನ್ ಅನುದಾನಿತ ಅನುದಾನ ಶಿಕ್ಷಣ ಸಂಸ್ಥೆಗಳ ವಿಚಾರದಲ್ಲೂ ಕೂಡ ಭಾಳ ದೀರ್ಘವಾಗಿ ಉತ್ತರ ಕೊಟ್ಟು ಅವ್ರು ಭಾಳ ಸ್ಪೆಸಿಫಿಕ್ ಆಗಿ ಹೇಳಿದರು. ಆದರೆ ಅಧಿಕಾರಿಗಳ ವಲಯದಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ತು- ತಾಪತ್ರೆ ಆಗ್ತಾ ಇದೆ, ಇನ್ಕ್ಲೂಡಿಂಗ್ ಫೈನಾನ್ಸ್ ಡಿಪಾರ್ಟ್ಮೆಂಟು. ಅದ್ರ ಬಗ್ಗೆ ಮೊನ್ನೆ ಕೂಡ ಮೀಟಿಂಗ್ನಲ್ಲಿ ಸಚಿವರು ಹೇಳಿದ್ದಾರೆ, ಭಾಳ ಸೀರಿಯಸ್ ಆಗಿ ತಗೊಳ್ತೀವಿ ಅಂತ. ನಂದು ಒಂದು ಕಾಳಜಿ ಅಲ್ಲಿವರೆಗೆ.